ಈ ಪುಣ್ಯಭೂಮಿಯ ಉಮರಾಣಿ ಗ್ರಾಮದ ಈ ಒಂದು ಮೊಟ್ಟ ಮೊದಲನೇ ನೆಲಕ್ಕನೆ ನನ್ನನ್ನು ಹಾಗೂ ನನ್ನ ಎಲ್ಲ ಸಹಬಾಂಧವರಿಗೆ ಹಾಗೂ ವೇದಿಕೆ ಮೇಲಿರುವ ಪೂಜ್ಯ ಮಾತೆಯವರಿಗೆ, ಗುರುಗಳಿಗೆ, ಕವಿಗಳಿಗೆ, ಮಕ್ಕಳಿಗೆ ಎಲ್ಲರಿಗೂ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು. ಈಗ ನನ್ನ ಕವನದ ಶೀರ್ಷಿಕೆ, ನನ್ನ ಹೆಸರು ದಾನಮ್ಮ ಅಂತ. ಆದರೆ ಅದೇ ನಮ್ಮ ಕುಲದೇವತೆ ದಾನಮ್ಮ ಅವ್ರನ್ನ ಕುರಿತು ಒಂದು ಕವನ ಬರೆದಿದ್ದೇನೆ. ಶೀರ್ಷಿಕೆ ದಾನದಾಸೋಹಿ ಶರಣೆ ದಾನಮ್ಮ ದೇವಿ. ಆಹಾ, ಎಷ್ಟೊಂದು ಬಣ್ಣಿಸಲಿ ಲಿಂಗಮ್ಮನ, ದಾನ ದಾಸೋಹಿಯಾದ ಶರಣೆ ದಾನಮ್ಮ ದೇವಿಯ, ದಾನ ದಾಸೋಹಿಯಾದ ಶರಣೆ ದಾನಮ್ಮ ದೇವಿಯ, ಉಮರಾಣಿಯಲ್ಲಿ ಜನಿಸಿದ ದಿವ್ಯ ಜ್ಯೋತಿಯ, ಉಮರಾಣಿಯಲ್ಲಿ ಜನಿಸಿದ ದಿವ್ಯ ಜ್ಯೋತಿಯ, ಶಿರಸಮ್ಮ ಅನಂತರಾಯ ದಂಪತಿಗಳ ಪುತ್ರಿಯ, ಶಿರಸಮ್ಮ ಅನಂತರಾಯ ದಂಪತಿಗಳ ಪುತ್ರಿಯ, ಬಾಲ್ಯದಲ್ಲಿಯೇ ಲಿಂಗ ಪೂಜೆಯ ಆಟ ಆಡುತ್ತಿದ್ದ ಬಾಲಕಿಯ, ಬಾಲ್ಯದಲ್ಲಿಯೇ ಲಿಂಗ ಪೂಜೆಯ ಆಟ ಆಡುತ್ತಿದ್ದ ಬಾಲಕಿಯ, ಧರೆಯಲ್ಲಿ ಅವತರಿಸಿ ಬಂದ ದೇವತಾ ಸ್ವರೂಪಿಯ, ಧರೆಯಲ್ಲಿ ಅವತರಿಸಿ ಬಂದ ದೇವತಾ ಸ್ವರೂಪಿಯ, ಶರಣರ ವಚನಗಳನ್ನು ಹಾಡುವುದರಲ್ಲಿ ಪ್ರವೀಣೆ, ಶರಣರ ವಚನಗಳನ್ನು ಹಾಡುವುದರಲ್ಲಿ ಪ್ರವೀಣೆ, ಶ್ರೀ ಸಿದ್ದರಾಮ ಶರಣರಿಂದ ದೃಷ್ಟಿಯೋಗ ಪಡೆದ ಜಾಣೆ, ಶ್ರೀ ಸಿದ್ದರಾಮ ಶಿವಯೋಗಿಗಳಿಂದ ದೃಷ್ಟಿಯೋಗ ಪಡೆದ ಜಾಣೆ, ಬಡವರ ವೃದ್ಧ ರೋಗಿಗಳ ಸೇವೆ ಮಾಡುತ್ತಲೇ ವಿಭೂತಿ ಧಾರಣದಿಂದ ಕಾಯಿಲೆಗಳ ವಾಸಿ ಮಾಡುತ್ತಲೇ, ವಿಭೂತಿ ಧಾರಣದಿಂದ ಸೇವೆಗಳ ಕಾಯಿಲೆಗಳ ವಾಸಿ ಮಾಡುತ್ತಲೇ, ಎಲ್ಲ ಹೆಣ್ಣು ಮಕ್ಕಳಂತಲ್ಲ ನಮ್ಮ ಲಿಂಗಮ್ಮ, ಎಲ್ಲ ಹೆಣ್ಣು ಮಕ್ಕಳಂತಲ್ಲ ನಮ್ಮ ಲಿಂಗಮ್ಮ, ಸದಾ ಕಲ್ಯಾಣದ ಶರಣರ ದರ್ಶನ ಪಡೆವಾಸೆ, ಸದಾ ಕಲ್ಯಾಣದ ಶರಣರ ದರ್ಶನ ಪಡೆವಾಸೆ. ನಡೆದಳು ಲಿಂಗಮ್ಮ ಕಲ್ಯಾಣಕ್ಕೆ, ನಡೆದಳು ಲಿಂಗಮ್ಮ ಕಲ್ಯಾಣಕ್ಕೆ, ಭಕ್ತರ ಪರಸೆಯೊಡನೆ, ಭಕ್ತರ ಪರಸೆಯೊಡನೆ, ಬಸವ ಕಲ್ಯಾಣ ಕಂಡು, ಬಸವ ಕಲ್ಯಾಣ ಕಂಡು ಲಿಂಗಮ್ಮಳ ಮನ ಗೆದರಿತು ನವಿಲಿನಂತೆ, ಮನಗರಿಗೆದರಿತು ನವಿಲಿನಂತೆ. ಎಲೆಮರೆಯ ಕಾಯಿಯಂತೆ ನಡೆಯಿತು ಲಿಂಗಮ್ಮನ ದಾಸೋಹ ಸೇವೆ, ಎಲೆಮರೆಯ ಕಾಯಿಯಂತೆ ನಡೆಯಿತು ಲಿಂಗಮ್ಮನ ದಾಸೋಹ ಸೇವೆ. ದೂರದಿಂದಲೇ ಇದ ಕಂಡು ಬೆರಗಾದರು ಶ್ರೀ ಬಸವೇಶ್ವರರು, ದೂರದಿಂದಲೇ ಇದ ಕಂಡು ಬೆರಗಾದರು ಶ್ರೀ ಬಸವೇಶ್ವರರು. ನಡೆದು ಬಂದರು ಬಸವರಸ ಲಿಂಗಮ್ಮನಿದ್ದೆಡೆಗೆ, ನಡೆದು ಬಂದರು ಬಸವರಸ ಲಿಂಗಮ್ಮನಿದ್ದೆಡೆಗೆ. ಲಿಂಗಮ್ಮ ನೀ ಇಂದಿನಿಂದ, ಲಿಂಗಮ್ಮ ನೀ ಇಂದಿನಿಂದ ದಾನದಾಸೋಹಿ ದಾನಮ್ಮ ಎಂದು ಬಿರುದು ಕೊಟ್ಟರು, ದಾನದಾಸಿ ದಾನಮ್ಮ ಎಂದು ಬಿರುದು ಕೊಟ್ಟರು. ವೀರಾಗಿಣಿ ಶರಣೆ ಅಕ್ಕ ಮಹಾದೇವಿ ಮಾತಿನಂತೆ, ವೀರಾಗಿಣಿ ಶರಣೆ ಅಕ್ಕ ಮಹಾದೇವಿ ಮಾತಿನಂತೆ, ದಾನಮ್ಮ ಸಂಗಮನಾಥನ ಜೊತೆ ಮದುವೆಯಾಗಿ, ದಾನಮ್ಮ ಸಂಗಮನಾಥನ ಜೊತೆ ಮದುವೆಯಾಗಿ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎಂದು ಸತಿಪತಿ ಕೂಡಿ ಕೂಡಿ ಸತಿಪತಿ ಕೂಡಿ ಸತಿಪತಿ ಕೂಡಿ ಸಮಾಜೋಧಾರ್ಮಿಕ ಸೇವೆ ಮಾಡುತ್ತಾ ಸಮಾಜೋಧಾರ್ಮಿಕ ಸೇವೆ ಮಾಡುತ್ತಾ ಶಿವಯೋಗದೊಳಗೊಂದಾಗಿ ಶಿವಯೋಗದೊಳಗೊಂದಾಗಿ ಗುಡ್ಡಾಪುರದಲ್ಲಿ ನೆಲೆಸಿ ಗುಡ್ಡಾಪುರದಲ್ಲಿ ನೆಲೆಸಿ ವರದಾನಿಯಾಗಿ ಜಾಗೃತ ದೇವತೆಯಾದಳು ದಾನಮ್ಮ ದೇವಿ, ಜಾಗೃತ ದೇವತೆಯಾದಳು ದಾನಮ್ಮ ದೇವಿ. ದಾನಮ್ಮ ದೇವಿ ಶರಣೆಗೆ ನನ್ನ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು. ಧನ್ಯವಾದಗಳು.
ಮೇಡಮ್ ಸರ್, ಮೇಡಮ್.
ದಾನಮ್ಮ ತಾಯಿಯ ಲೀಲೆಯನ್ನು ವರ್ಣನೆ ಸುಂದರವಾಗಿ ಮಾಡಿದ.